ಮನಸ್ಸಿನಲ್ಲಿ ಬಂದಿರಲು ಗಾಢನಿದ್ದೆ ಕನಸಿನಲ್ಲಿ. ಶ್ರೀಮಂತರಿರಲಿಲ್ಲ, ಶ್ರೀಮಂತರೇ ಎಲ್ಲ. ಆಳ್ವರಸರಿರಲಿಲ್ಲ, ಅರಸರೇ ಆಳ್ಗಳೆಲ್ಲ. ಹೆಚ್ಚು ಕಡಿಮೆಗಳಿಲ್ಲ, ಮೇಲು ಕೀಳುಗಳಿಲ್ಲ. ಕೆಲಸವಿಲ್ಲದ ಅಲಸಗಾರನಿಗೆ ಅಲ್ಲಿ ಕೂಳಿಲ್ಲ. ಕೆಲಸವೆಂದರೆ ಉಸಿರು, ಕೆಲಸವೇ ಬಾಳೆಲ್ಲ. ಆಳು ತನಗಾಗಿ ತಾ ದುಡಿಯಬಾರದು ಅಲ್ಲಿ, ಆಳು ತನಗಾಗಿ ತಾ ದುಡಿಯಬಾರದು ಅಲ್ಲಿ. ದುಡಿಮೆಯ ಅನಿಬರಿಗಾಗಿ ತಾನೊಬ್ಬನು ಅನಿಬರಲ್ಲಿ. ಸರ್ವ ಮನುಜರಿಗಾಗಿ ಸೃಷ್ಟಿ ಎಂಬ ಸಮದೃಷ್ಟಿ, ಸರ್ವ ಮನುಜರಿಗಾಗಿ ಸೃಷ್ಟಿ ಎಂಬ ಸಮದೃಷ್ಟಿ. ಎಲ್ಲವರ ಸುಖಕ್ಕಾಗಿ ಗೇಯಬೇಕೆಲ್ಲ. ಆದರೂ ಸುಖಿಗಳೇ ಸುಖಿಗಳಿಗೆನಗೊಬ್ಬರೂ ಕಾಣಲಿಲ್ಲ, ಆದರೂ ಸುಖಿಗಳು ಎನಗೊಬ್ಬರೂ ಕಾಣಲಿಲ್ಲ. ಕೈಯ ಗೈಮೆಯ ಬೆವರು ದಣಿವುಗಳಿಗದು ಬೀಡು. ಕನಸೆಂದರಾಗದವರಿಗೆ ತಳ್ಳು ಕನಸನಾಚೆಗೆ ಧೂಳು. ಆದರೂ ಮುಂದೆ ಸೊಗವಹುದು ಎಂಬ ಹೆಗ್ಗನಸಿನಡಿಗಳಲ್ಲಿ ಕನಸಿನ ಹಗೆಗಳೆಲ್ಲರೂ ಕುರಿಗಳಂತೆ ಬಲಿ. ನೋಡುವವರಿಗೆ ದೊಡ್ಡ ಜೈಲು, ಮಾಡುವವರಿಗೆ ಬರಲಿರುವ ಸೊಗಕೆ ಸುಗ್ಗಿ ಕೊಯ್ಲು. ಮಾರ್ಗದರ್ಶಿಯ ಕೂಡಿ ನೋಡುತ್ತಾ ಹೋದೆ, ನೋಡಿದಂತೆಲ್ಲ ನಾ ಬೆಪ್ಪು ಬೆರಗಾದೆ. ಯಂತ್ರ ನಾಗರಿಕತೆಯ ವಿಜ್ಞಾನ ಬುದ್ಧಿ ತಾನಲ್ಲಿ ಪಡೆದಿತ್ತು ಪರಮಸಿದ್ಧಿ. ಹೊಲದಲ್ಲಿ, ಮನೆಯಲ್ಲಿ, ಹಳ್ಳಿಯಲ್ಲಿ, ನಗರದಲ್ಲಿ ಪಂಕ್ತಿ ಪಂಕ್ತಿಯ ಯಂತ್ರವೆಲ್ಲಿ ನೋಡಿದರಲ್ಲಿ. ದೇಶವೆಲ್ಲವೂ ದೊಡ್ಡದೊಂದು ಕಾರ್ಖಾನೆ. ಪ್ರತಿಯೊಬ್ಬ ಮಾನವನು ಯಂತ್ರನಾಗಿದ್ದಾನೆ, ಪ್ರತಿಯೊಬ್ಬ ಮಾನವನು ಯಂತ್ರದಂತಿದ್ದಾನೆ. ಮಾತನಾಡುವುದಿಲ್ಲ ಯಾರೊಬ್ಬರೂ ಒಂದು ಸೊಲ್ಲು. ಹರಟೆಯಲ್ಲಿ ಕಾಲ ಕಳೆದರೆ ಶಿಕ್ಷೆ ಗಲ್ಲು. ಉತ್ಪತ್ತಿ, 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 ಮತ್ತೆ ಉತ್ಪತ್ತಿ. ಸೋವಿಯೆಟ್ ವೈಷ್ಣವರ ಧರ್ಮಕ್ಕದು ಪರಮ ಪ್ರಪತ್ತಿ. ಮಾತಾಡಲಿಲ್ಲ ನಾನೊಂದು ಸೊಲ್ಲು, ಎಲ್ಲಿಯಾದರೂ ತಪ್ಪಿ ನುಡಿದರೆ ತಲೆಗೆ ಕಲ್ಲು. ಮಾರ್ಗದರ್ಶಿಯ ಕೂಡೆ ನಡೆದು ಮುಂದೆ ಕಂಡು ಸೋಜಿಗಗೊಂಡು ನಾನೆಂದೆ, ಏನದು ಆ ಕರಡಿ ಕಪಿಗಳ ದೊಡ್ಡ ಮಂದೆ ತಿರುಗುತ್ತಿದೆ ಬಯಲಿನಲ್ಲಿ ಹಿಂದೆ ಮುಂದೆ. ಹೇಳಿದನು ಅವನು ಕನಿಕರದ ನಗೆಗೂಡಿ, ಪೆಚ್ಚಾದ ನನ್ನ ಮೋರೆಯ ತಿವಿದು ನೋಡಿ. ನರರಾದರೇನಂತೆ, ಮೃಗವಾದರೇನಂತೆ, ರಷ್ಯಾದಲ್ಲಿ ಸೋಮಾರಿಗೆಡೆಯಿಲ್ಲ ಕೂಳಿಲ್ಲ. ಪ್ರಾಣಿಗಳಿಗೂ ಇಲ್ಲಿ ಸಾಮ್ಯವಾದದ ಚಿಂತೆ. ದುಡಿಯದಿರೆ ಮಿಡಿಹಕ್ಕಿಗಾದರೂ ಒಂದು ಕಾಳಿಲ್ಲ. ಕರಡಿ ಕಪಿಗಳಲ್ಲಿ ನಡೆಯುತ್ತಿದೆ ಡ್ರಿಲ್ಲು. ಮುಂದೆ ಬರಲಿಹ ಸಮರಕ್ಕಿಂದೆ ಸಮೆಯುತ್ತಿದೆ ಬಿಲ್ಲು.
ಬಾಳೆಂಬುದೊಂದು ನಿಷ್ಕರುಣ ಮಿಲ್ಲು, ಸರ್ವ ಪ್ರಾಣಿಗಳದೇ ಬೀಸುವ ನಿಲ್ಲು ಎಂಬುದೆಮ್ಮೆಯ ತತ್ವದಡಿಗಲ್ಲು. ತಪ್ಪಿ ನುಡಿದರೆ ತಲೆಗೆ ಕಲ್ಲು ಎಂದು ನಾ ಮಾತಾಡಲಿಲ್ಲ ಒಂದು ಸೊಲ್ಲು. ನೋಡುತ್ತಾ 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 ಹೋದೆ ಹೋದೆ ಹೋದೆ, ಅದ್ಭುತದ ಮೇಲದ್ಭುತವ ಕಂಡು ಬಾಯಿಲ್ಲದಾದೆ. ಕತ್ತೆ ಹಿಂಡಿಗೆ ಒಂದು ಕಡೆಯಲ್ಲಿ ಸಾಮ್ಯವಾದದ ಬೋಧೆ ಭರದಿಂದ ಸಾಗುತ್ತಿದೆ. ಸಾಮ್ಯವಾದದ ನೀತಿಯನ್ನು ಮೀರಿ ತಿಂದಿತಂತೆ, ಅದರಿಂದ ಆ ಹಂದಿ ಕ್ಯಾಪಿಟಲಿಸ್ಟ್ ಅಂತೆ. ಮಾರ್ಗದರ್ಶಿಯ ಕರೆಗೆ ಮುಂಬರಿಯುತ್ತಿದ್ದೆ, ಕಾಲು ಕಾಲಿಗೆ ತಗುಲಿ ಎಡವಿ ಬಿದ್ದೆ. ಮೈ ಕಡವಿಕೊಳ್ಳುತ್ತಾ ಪಕ್ಕನೆಯ ಮೇಲೆದ್ದು ನಿಂತಿರಲು ಕೇಳಿಸಿತ್ತಲ್ಲಿ ಪಕ್ಕದೊಳೊಂದು ನರಳು ಸದ್ದು. ನೋಡಿದರೆ ನೋಡಿದರೆ ಆ ಸಂದಣಿಯ ಗಲಿಬಿಲಿಯ ಹೊರಟೆಯ ಮಧ್ಯೆ, ಯಂತ್ರ ಸಂಕುಲ ಕಾರುತಿಹ ಧೂಮ ಮಧ್ಯೆ, ಬಿಡುವಿರದೆ ತಿರುಗುವ ಯಾನಚಕ್ರದ ಧೂಳಿಯಲ್ಲಿ, ಹಸುರೆಂಬ ಮರವೆಂಬ ಹೆಸರಿರದ ಆ ತಾಣದಲ್ಲಿ, ಅಯ್ಯೋ ಬಟ್ಟ ಬಯಲಿನ ಆಳು ಬಹಿರಂಗದಲ್ಲಿ ಕೋಗಿಲೆಯದೊಂದು ಕರ್ರಗೆ ಹುದುಗಿ ಕೂತಿತ್ತು. ಕಪ್ಪದಾರ್ಥವಾದಾಗಿ ಲಕ್ಷ್ಯ ಬಾಹಿರವಾಗಿ ನರಳಿ ಕೂತಿತ್ತು. ನಳನಳಿಪ ಮಾಮರದ ಕೆಂದಳಿರನುಂಡು ಕುಕಿಲವ ಚೈತ್ರದೂತನ ದುಸ್ಥಿತಿಯ ಕಂಡು ನೋವಿನಿಂದಲುಗಾಡದೆ ಬೆಕ್ಕಸಗೊಂಡು ಹೇಳಿತದು ಕಣ್ಣೀರು ಕರೆದು ಯಂತ್ರಪಕ್ಷಿಯ ತೆರೆದಿನಿಂಚರವ ತೊರೆದು ಕರ್ಕಶದ ಧ್ವನಿಯಿಂದ ಮೊರೆದು.
ಬಾ ಬಾ ಬಾ. ರಾಜ.
ಕವಿಯರ್ವ ಇದುವರೆಗೆ ಸಂಸಾರ ಕಷ್ಟಗಳನ್ನುಳಿದು ಸುಖಗಳನ್ನೇ ಮಾತ್ರ ತಿಳಿದು ಮಾನವ ವನವನವ ಸಂಚರಿಸಿ ಹಾರಾಡಿ ಆಡಿ ಹಣ್ಣು ಹಂಪಲು ತಿಂದು ಬೆಟ್ಟದಲ್ಲಿ ಜೊತೆಗೂಡಿ ಎತ್ತು ಸಲಹುವ ಹೊರೆಯ ಹೊಣೆಯ ನೀಡಾಡಿ ಕಾಗೆಗಳ ಗೂಡಿನಲ್ಲಿ ಮೋಸದಿಂ ಮೊಟ್ಟೆ ಇಟ್ಟು ಮರಿಗಳ ಆರೈಕೆಯನ್ನು ಅವುಗಳಿಗೆ ಬಿಟ್ಟು ನಲಿದಿದ್ದ ಕವಿಸ್ತುತಿಯ ಸೂರೆ ಮಾಡಿ ಕಾಗೆಗಳೋ ಬುದ್ಧಿ ಇಲ್ಲದ ಪೆದ್ದ ಪ್ರೊಲೆಟೇರಿಯಟ್ಟು ಚೈತ್ರದಲ್ಲಿ ರಟ್ಟಾಗುವೆನ್ನಗುಂ ಗುಟ್ಟು ತಮ್ಮ ಮರಿಗಳ ಕೂಳನ್ ಅನ್ಯರ್ಗೆ ಗುಟುಕು ಕೊಟ್ಟು ಕೊಳುಹೋಗುತ್ತಿದ್ದ ಒಂದು ಝಾರ್ ಇದ್ದ ಯುಗದಲ್ಲಿ ಇಂದು ಈ ವಿಪರೀತ ಕಾಲದಲ್ಲಿ ನನ್ನ ಮೊಟ್ಟೆಯ ಮೇಲೆ ನಾನೇ ಕಾವಿಗೆ ಕೂತು ಮರಿ ಮಾಡಬೇಕೆಂದು ಸೋವಿಯೆಟ್ ತಾಕೀತು. ಮರದ ಮೇಗಡೆ ಗೂಡು ಕಟ್ಟಿದರೆ ಸಾಮ್ಯವಾದಕ್ಕೆ ಕುಂದು, ಹಂದಿಗಳ ಕರುಬಿಗೂ ಗುರಿಯಾಗಬೇಕೆಂದು ಇಲ್ಲಿ ಮೊಟ್ಟೆಯನ್ನಿಟ್ಟು ಕಾವು ಕೂತಿದ್ದೇನೆ. ಮೊತ್ತ ಮೊದಲನೇ ಒಚ್ಚ ಹೊಸ ಚೊಚ್ಚಲನುಭವಕ್ಕೆ ಕಾಯುತ್ತಿದ್ದೇನೆ. ಕೋಗಿಲೆಯ ನುಡಿಗಳನ್ನು ನಂಬಲಾರದೆ ಮೆಲ್ಲನ ಅದನ್ನೆತ್ತಿ ನೋಡಿದರೆ ಕಂಡವದು ಧೂಳಿನಲ್ಲಿ ಎರಡು ಕರಿತತ್ತಿ.
ಬಾಗಿದೆನ್ನೆಯ ಕಿವಿಗೆ ಕೇಳಿಸಿತು ಕೋಗಿಲೆಯ ದೀನವಾಣಿ, ಒಂದು ಮೊಟ್ಟೆಯನಾದರೂ ಕದ್ದು ಕೊಂಡೊಯ್ಯು ನಿನ್ನೂರಿಗೆ, ಪರಪುಟ್ಟರಿಗೆ ತವರು ಮನೆಯಾದ ಮೈಸೂರಿಗೆ. ಪಾಪ ಪಾಪ ಬಡಪ್ರಾಣಿ ತನ್ನೊಂದು ಮರಿಯಾದರೂ ಮಾಡಿನಲಿಯಲಿ ಎಂದು ಕನ್ನಡದ ಕಬ್ಬಿಗನ ಬೇಡಿತೆಂದೆ. ಮಾರ್ಗದರ್ಶಿಯ ಕಣ್ಣಿಗೆ ಬೀಳದಂತೆ ಒಂದು ಮೊಟ್ಟೆಯನ್ನೆತ್ತಿ ಜೇಬಿಗಿಳಿಬಿಟ್ಟು ನಿಂತೆ. ಎಲ್ಲ ನೋಡಿದ ಮೇಲೆ ಮಾರ್ಗದರ್ಶಿಯನ್ನು ಬೀಳ್ಕೊಂಡು ಬರುವ ವೇಳೆ ಜೇಬಿನಲ್ಲಿದ್ದ ಕೋಗಿಲೆ ಮೊಟ್ಟೆಯನ್ನು ಕೈಯೊಳಂತೆ ನೋಡುತ್ತಿರಲು ಚಿಮ್ಮಿ ನೆಗೆದಿಳೆಗೆ ಬಿತ್ತು. ಬಿರದಯ್ಯ ಚೂರು ಚೂರಾದತ್ತು. ಏನು ಕಾಣುತ್ತಿಹೆ? ನಾನು ಎನಗೇನು ಭ್ರಾಂತೆ? ಮೊಟ್ಟೆಯಿಂದುದ್ಭವಿಸಿದುದು ಕೋಗಿಲೆಯ ಕಂದನಲ್ಲ. ಸಾಮ್ಯವಾದದ ಮಹಿಮೆ, ಮೇಣದರ ಬೋಧೆ, ಸಂತಾನ ಪರಿಣಾಮವನ್ನು ಕಂಡು ಬೆರಗಾಗಿ ಹೋದೆ. ಮೊಟ್ಟೆಯಿಂದೈತಂದುದೇನು ಪಿಕಶಿಶುವಲ್ಲ, ಮೂಡಿ ಬಂದೆನ್ನ ಹಿಡಿದನು ಸೋವಿಯೆಟ್ಟೊಬ್ಬ ಗೂಢಚಾರ. ಕೋಗಿಲೆಯ ಮೊಟ್ಟೆಯೊಳಗೂ ಕೂಡ ಸಾಮ್ಯವಾದದ ಪ್ರಚಾರ.